Hello viewers, welcome back to my channel USP vlog. ಇವತ್ತು ನಾನು ಹಬ್ಬದ ಲಾಗನ್ನು ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಶ್ರೀರಾಮ್ ನವಮಿ ಎಲ್ಲರಿಗೂ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಹಬ್ಬದ ಟೈಮ್ ಅಲ್ವಾ, ಅದಕ್ಕೆ ಮಾರ್ನಿಂಗೇ ಎದ್ಬಿಟ್ಟು ಟೊಮೆಟೊ ರಸ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. 5-6 ಟೊಮೆಟೊನ ನೀರು ಒಂದು ಲೋಟ ಹಾಕಿಬಿಟ್ಟು ಬೇಯಿಸಿಟ್ಕೊಂಡಿರಬೇಕು. ಒಗ್ಗರಣೆಗೆ ಜೀರಿಗೆ, ಮೆಣಸು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಒಗ್ಗರಣೆಗೆ ಗೋಳಿಸ್ಕೊಂಡು ಇಟ್ಕೊಂಡಿರಬೇಕು. ಈರುಳ್ಳಿ ಬೆಳ್ಳುಳ್ಳಿ ಸೇರಿಸ್ಬಿಟ್ಟು ಬೆಂದಿರೋ ಟೊಮೆಟೊನ ಮತ್ತು ಒಗ್ಗರಣೆಗೆ ಹಾಕಿರೋದನ್ನ ಎಲ್ಲದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಟೊಮೆಟೊ ರಸ ರೆಡಿ ಆಗಿರುತ್ತೆ. ಮತ್ತು ಸ್ವಲ್ಪ ಹಬ್ಬದ ಟೈಮ್ ಅಲ್ವಾ, ಸ್ವಲ್ಪ ಹೋಳಿಗೆ ಮಾಡಿರೋದಿತ್ತು ಫ್ರಿಜ್ಜಲ್ಲಿ, ಅದನ್ನು ಎತ್ಕೊಂಡು ನಾನು ಹೋಳಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ವಡೆ ಮಾಡೋಣ ಅಂದ್ಕೊಂಡಿದ್ದೀನಿ. 1 ಅವರು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆಲ್ಲ ಹಾಕಿಬಿಟ್ಟು ರುಬ್ಕೋಬೇಕಾಗತ್ತೆ. ಒಂದು 4 ಲವಂಗ ಹಾಕ್ಕೊಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಮತ್ತು ಶುಂಠಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ವಡೆ ಚೆನ್ನಾಗಿ ಬರುತ್ತೆ. ವಡೆಗೆ ರುಬ್ಕೊಂಡಿದ್ದಾದಮೇಲೆ ಈರುಳ್ಳಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬಿಡೋದೆ. ಇದ್ರ ವೀಡಿಯೋ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ನೀವು ಫುಲ್ ವೀಡಿಯೋ ಬೇಕಾದರೆ ಚೆಕ್ ಮಾಡ್ಕೋಬೋದು. ಇವಾಗ ನಾನು ವಡೆ ಕೂಡ ರೆಡಿ ಆಯಿತು. ಸ್ವಲ್ಪ ಹೋಳಿಗೆ ಮಾಡಿದ್ದೆ ಅಲ್ವಾ, ಅದ್ರ ಜೊತೆಗೆ ಸ್ವಲ್ಪ ಸುಗ್ಗಿನೂ ಮಾಡೋಣ ಅಂದ್ಕೊಂಡು ಸುಗ್ಗಿ ಮಾಡಿದೆ. ಮತ್ತು ಪೂಜೆಗೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಸ್ನಾನ ಮಾಡಿಕೊಂಡು ತೋರಣನ ಕಟ್ಟಕ್ಕೆ ರೆಡಿ ಆಗಿದ್ದೀನಿ. ತೋರಣ ಎಲ್ಲ ಮುಗಿದ ಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದೆ. ಇವಾಗ ತೋರಣ ಎಲ್ಲ ಕಟ್ಟಿದ್ದಾಯಿತು. ಇವಾಗ ಪಾನಕಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬೌಲಲ್ಲಿ ಅದ್ರ ತುಂಬ ನೀರು ಎತ್ತಿಟ್ಕೊಂಡಿದ್ದೀನಿ. ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಗೆ ಹಾಕ್ಕೊಂಡ್ರೆ ಕರಗೋ ಸ್ವಲ್ಪ ಲೇಟಾಗುತ್ತೆ ಅಂತೇಳ್ಬಿಟ್ಟು ನಾನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ನಾನು ಕರ್ಬೂಜಕಾಯಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಕರ್ಬೂಜಕಾಯಿನ ಸಣ್ಣ ಸಣ್ಣಾಗಿ ಕಟ್ ಮಾಡಿಕೊಂಡು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಫುಲ್ ನೈಸಾಗಿದೆ ನೋಡು, ಅದನ್ನು ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಇದು ಏಲಕ್ಕಿ ಪುಡಿ ಸೇರಿಸ್ಬೇಕಲ್ವ, ಅದಕ್ಕೆ ನಾನು ಏಲಕ್ಕಿನೇ ಒಂದೇ ಹಾಕಿದ್ರೆ ಮಿಕ್ಸಿ ಜಾರಲ್ಲಿ ಪುಡಿ ಆಗಲ್ಲ ಅಂತೇಳ್ಬಿಟ್ಟು ಅದ್ರ ಜೊತೆಗೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದು ಸತಿ ಕಲಿಸ್ಬೇಕಾಗತ್ತೆ ಚೆನ್ನಾಗಿ.
ನಾನು ಫಸ್ಟು ಟೇಸ್ಟೇನು ನೋಡ್ತಿಲ್ಲ, ಫಸ್ಟ್ ದೇವ್ರಿಗೆ ಎತ್ತಿಟ್ಬಿಟ್ಟು ಮತ್ತೆ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು. ನನ್ನ ಐಡಿಯಾ ಪ್ರಕಾರ ಕರೆಕ್ಟಾಗಿದೆ ಅನಿಸುತ್ತೆ, ನೀವು ಟೇಸ್ಟ್ ನೋಡಿಕೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನನ್ನ ಪಾನಕ ಕೂಡ ರೆಡಿ ಆಗ್ತಾಯಿದೆ. ಇವಾಗ ಪಾನಕ ಎಲ್ಲ ರೆಡಿ ಆಯಿತು. ಇವಾಗ ಹೆಸರುಬೇಳೆ ಮಾಡ್ಕೋಬೇಕಲ್ವ, ಕೋಸಂಬರಿ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಹೆಸರುಬೇಳೆನ 1 ಅವರ್ ನೆನೆಸಿಟ್ಟಿದ್ದೆ. ಅದ್ರ ಜೊತೆಗೆ ಸೌತೆಕಾಯಿ ತಗೊಂಡು ಒಟ್ಟನ್ನು ತೆಗೆದುಬಿಟ್ಟು ಸಣ್ಣ ಸಣ್ಣಾಗಿ ಈ ಥರ ಹಚ್ಕೊಂಡಿದ್ದೆ. ಮತ್ತು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಚ್ಕೊಂಡಿದ್ದೆ ಸಣ್ಣ ಸಣ್ಣಾಗಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿರ್ತೀನಿ. ಇದಕ್ಕೆ ಮೆಣಸಿನ್ಕಾಯಿ ಒಂದೆರಡು ಹಾಕ್ಬಿಟ್ಟು ಒಗ್ಗರಣೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿದಾದ್ಮೇಲೆ ನಮ್ಗೆ ಬೇಕು ಅಂದಾಗ ಮಾತ್ರ ಉಪ್ಪನ್ನು ಕಲಿಸ್ಕೊಂಡು ತಿನ್ನಬೇಕಾಗತ್ತೆ. ಹಾಗೆ ನಾವೇನಾದರೂ ಉಪ್ಪು ಕಲಿಸ್ಬಿಟ್ರೆ ನೀರು ಬಿಟ್ಕೊಬಿಡುತ್ತೆ. ಅದಕ್ಕೆ ಇವಾಗ ಕೋಸಂಬರಿ ಕೂಡ ರೆಡಿ ಆಯಿತು. ಇವಾಗ ನೆಕ್ಸ್ಟು ದೇವ್ರ ಪೂಜೆಗೆ ಬಂದುಬಿಡೋಣ. ಈ ಹಬ್ಬಕ್ಕೆ ಏನಾದರೆ ಇಂಪಾರ್ಟೆಂಟ್ ಅಂದರೆ ಪಾನಕ, ಹೆಸರುಬೇಳೆ ಮತ್ತು ನೀರು ಮಜ್ಜಿಗೆ ಅಷ್ಟೇ ತಾನೇ. ಅದಕ್ಕೆ ನಾನು ದೇವ್ರ ಮನೆಗೆ ಬಂದುಬಿಟ್ಟು ನಾವು ಏನಂದರೆ ಈ ಹಬ್ಬಕ್ಕೆ ಒಂದು ಸೀರೆನ ಇಡ್ತೀವಿ ದೇವ್ರಿಗೆ. ಎಲ್ಲರೂ ಇಡ್ತೀರಾ ಅಂದ್ಕೊಂಡಿದ್ದೀನಿ, ಬಟ್ ನನಗೆ ಗೊತ್ತಿಲ್ಲ, ಬಟ್ ನಾವು ಇಡ್ತೀವಿ ಸೀರೆನ. ಅದು ನಾನು ಹೆಸರುಬೇಳೆ ಪಾನಕನ ಒಂದು ಸೈಡ್ಗೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಪೂಜೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಸೈಡಿಗೆ ಇಟ್ಬಿಡ್ತೀನಿ. ಒಂದು ಕೊಳದಲ್ಲಿ ಅದ್ರ ತುಂಬ ನೀರು, ಸ್ವಲ್ಪ ಅದು ತುಂಬ ಬೇಕಾದರೆ ನೀವು ಸ್ವಲ್ಪ ಜನ ಪಾನಕನೂ ಹಾಕ್ತಾರೆ, ಇಲ್ಲಾಂದರೆ ಅದ್ರ ಒಂದು ಕೊಳ ತುಂಬ ನೀರು ಹಾಕಿಬಿಟ್ಟು ಇಟ್ಕೊಂಡಿರ್ಬೇಕಾಗತ್ತೆ. ಅದ್ರ ಕೆಳಗಡೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಬೇಕಾಗತ್ತೆ. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಅದರಲ್ಲಿ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅದ್ರ ತುಂಬ ನೀರಾದರೂ ಹಾಕ್ಬೋದು, ಪಾನಕ ಆದರೂ ಹಾಕ್ಬೋದು. ಇಟ್ಬಿಟ್ಟು ಅದಕ್ಕೆ ನಾವು ತಂದಿರ್ತೀವಲ್ಲ ಸೀರೆನ, ಅದಕ್ಕೆ ಫೋಲ್ಡ್ ಮಾಡಿ ಅದಕ್ಕೆ ಹಾಕಬೇಕಾಗತ್ತೆ. ಅದೇ ಇವಾಗ ಈ ಹಬ್ಬಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಸೀರೆ ಎಲ್ಲ ಹಾಕಿದ್ದೆಲ್ಲ ಮುಗೀತು. ಇವಾಗ ನಾನು ಬೇಕಾಗಿದ್ದ ಹೂಗಳೆಲ್ಲ ಇಟ್ಕೊಬಿಡ್ತೀನಿ. ಹೂವು ಎಲ್ಲ ಇಟ್ಟಿದ್ದಾದಮೇಲೆ ಸ್ವಲ್ಪ ಎಲೆ ಅಡಿಕೆ, ಬಾಳೆಹಣ್ಣು ಸ್ವಲ್ಪ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ ನಾನು ದೇವ್ರ ಮನೇನ. ಈ habha ನಾವೇನು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗೇ ಮಾಡ್ತೀವಿ. ನೋಡಿ, ಇವಾಗ ನಾನು ದೇವ್ರ ಮನೆಯನ್ನೆಲ್ಲ ಒಂದು ಸತಿ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇರೋ ಕಸನೆಲ್ಲ ಎತ್ತಿ ಸೈಡ್ಗೆ ಹಾಕ್ಬಿಡ್ತೀನಿ. ಹೂವು ಎಲ್ಲ ಬಿದ್ದಿರುತ್ತಲ್ಲ, ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ದೀಪ ಅಂಟಿಸ್ಕೊಂಡ್ರೆ ಪೂಜೆ ರೆಡಿ ಆಗಿರುತ್ತೆ. ಒಂದು ತೆಂಗಿನಕಾಯಿ ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಅದಕ್ಕೆ ತೆಂಗಿನಕಾಯಿ ರೆಡಿ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ನಂದು ದೇವ್ರ ಮನೆ ರೆಡಿ ಮಾಡಿದೆಲ್ಲ ಆಯಿತು. ನೆಕ್ಸ್ಟ್ ಪೂಜೆನೇ ಇರೋದು.
Once again ಎಲ್ಲರಿಗೂ ಹ್ಯಾಪಿ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much.